Rahul Gandhi ರಾಜಕೀಯ ಮರುಹುಟ್ಟು ಕೊಟ್ಟ ಕ್ಷೇತ್ರ ಕೇರಳದ Wayanad. ಅದು ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಅವರು ಉತ್ತರ ಪ್ರದೇಶದ ಅಮೇಥಿಯಿಂದ ಬಂದು ವಯನಾಡ್ನಲ್ಲಿ ಗೆದ್ದಿದ್ದರು. ಈ ಸಾರಿ ವಯನಾಡ್ನಲ್ಲಿ ರಾಹುಲ್ ಗಾಂಧಿಯವರ ಪರಿಸ್ಥಿತಿ ತುಂಬಾ ಕಠಿಣವಾಗಿದೆ ಅಂತ ಸುದ್ದಿ ಮಾಧ್ಯಮಗಳಲ್ಲಿ ವರದಿಯಾಗುತ್ತಿದೆ. ಏಪ್ರಿಲ್ ಇಪ್ಪತ್ತಾರರಂದು ವಯನಾಡ್ನಲ್ಲಿ ಚುನಾವಣೆ. ಚುನಾವಣೆಯ ನಂತರ ಇಪ್ಪತ್ತಾರರ ಸಾಯಂಕಾಲ ಅಥವಾ ಇಪ್ಪತ್ತೇಳರಂದು ಕಾಂಗ್ರೆಸ್ ಪಾರ್ಟಿ ಉತ್ತರ ಪ್ರದೇಶದ amethi ಮತಕ್ಷೇತ್ರಕ್ಕೆ ರಾಹುಲ್ ಗಾಂಧಿಯವರ ಹೆಸರು ಸೂಚಿಸುವ ಸಾಧ್ಯತೆ ಇದೆ. ಆದರೆ ಇಲ್ಲಿವರೆಗೂ amethi ಅಥವಾ ಅದರ ಪಕ್ಕದ ರಾಯಬರೇಲಿಗೆ ಯಾವುದೇ ಅಭ್ಯರ್ಥಿಗಳ ಹೆಸರು ಸೂಚಿಸಿಲ್ಲ. ರಾಹುಲ್ ಗಾಂಧಿಯವರು ಎರಡನೇ ಕ್ಷೇತ್ರ ಅಮೇಥಿಯಲ್ಲಿಯೂ ಸ್ಪರ್ಧಿಸುತ್ತಾರೆಯೇ? ಇದು ಕುತೂಹಲಕಾರಿ ವಿಷಯ. ಆದರೆ ಬಂದಿರುವ ಸೂಚನೆಗಳ ಪ್ರಕಾರ ಅಮೇಥಿಯಲ್ಲಿ ರಾಹುಲ್ ಗಾಂಧಿಯವರ ಮನೆಯನ್ನು ಸ್ವಚ್ಛಗೊಳಿಸಲಾಗಿದೆ ಮತ್ತು ಕಾಂಗ್ರೆಸ್ ವರ್ಕರ್ಸ್ಗೆ ತಯಾರಿರುವ ಸೂಚನೆ ಕೊಡಲಾಗಿದೆ. ಹೀಗಾಗಿ ರಾಹುಲ್ ಗಾಂಧಿಯವರು ತಮ್ಮ ಎರಡನೇ ಕ್ಷೇತ್ರವಾಗಿ ಅಮೇಥಿಯಿಂದ ಚುನಾವಣೆ ಕಣಕ್ಕಿಳಿಯುವುದು ಬಹುತೇಕ ನಿಶ್ಚಿತ. ಏಪ್ರಿಲ್ ಇಪ್ಪತ್ತಾರರ ಸಾಯಂಕಾಲ ಅಥವಾ ಇಪ್ಪತ್ತೇಳರಂದು ಅವರ ಹೆಸರನ್ನು ಪ್ರಕಟಿಸುವುದು ಸಾಧ್ಯತೆ ಇದೆ. ಏನಿದು amethi? ಬನ್ನಿ ಅಮೇಥಿಯ ರಂಗುರಂಗಿನ ಇತಿಹಾಸ ನೋಡೋಣ. amethi ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು ಅಮೇಥಿಯು ಉತ್ತರ ಪ್ರದೇಶದ ಎಂಬತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಒಂದು. ಸಂಪೂರ್ಣ amethi ಜಿಲ್ಲೆಯನ್ನು ಒಳಗೊಂಡ ಈ ಕ್ಷೇತ್ರವನ್ನು ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ರಚಿಸಲಾಯಿತು. ಕೇವಲ ಎರಡು ಸಾರಿ ಹೊರತುಪಡಿಸಿ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಈ ಕ್ಷೇತ್ರ ಕಾಂಗ್ರೆಸ್ನ, ಅದರಲ್ಲೂ ಗಾಂಧಿ ಪರಿವಾರದ ಭದ್ರಕೋಟೆ. ಹತ್ತೊಂಬತ್ತು ನೂರ ಎಪ್ಪತ್ತೈದರ ಇಂದಿರಾ ಗಾಂಧಿಯವರ ತುರ್ತು ಪರಿಸ್ಥಿತಿಯ ನಂತರ ಜನತಾ ಪಕ್ಷ ತುಂಬಾ ಜನಪ್ರಿಯ. ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಕಾಂಗ್ರೆಸ್ ವಿರುದ್ಧದ ಅಲೆಯಲ್ಲಿ ಆಗಿನ ಜನತಾ ಪಕ್ಷದ ರವೀಂದ್ರ ಪ್ರತಾಪ್ ಸಿಂಗ್ ಅವರು ಇಲ್ಲಿನ ಸದಸ್ಯರಾಗಿ ಆಯ್ಕೆಯಾಗುತ್ತಾರೆ. ಅವರು ಕೇವಲ ಮೂರು ವರ್ಷಗಳ ಮಾತ್ರ ಎಂ ಪಿ ಆಗಿದ್ದು, ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಕಾಂಗ್ರೆಸ್ನ ಇಂದಿರಾ ಗಾಂಧಿಯವರ ಪುತ್ರ ಶ್ರೀ ಸಂಜಯ್ ಗಾಂಧಿಯವರು ಮತ್ತೆ ಇಲ್ಲಿಂದ ಎಂ ಪಿಯಾಗಿ ಆಯ್ಕೆಯಾಗುತ್ತಾರೆ. ತದನಂತರ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಭಾರತೀಯ ಜನತಾ ಪಕ್ಷದ ಸಂಜಯ್ ಸಿಂಗ್ ಅವರು ಆಯ್ಕೆಯಾಗಿ ಕೇವಲ ಒಂದು ವರ್ಷಗಳ ಮಾತ್ರ ಎಂ ಪಿ ಆಗಿರ್ತಾರೆ. ತೊಂಬತ್ತೊಂಬತ್ತನೇ ಚುನಾವಣೆಯಲ್ಲಿ ಶ್ರೀಮತಿ ಸೋನಿಯಾ ಗಾಂಧಿಯವರು ಆಯ್ಕೆಯಾಗಿ ಅಲ್ಲಿಂದ ಇಲ್ಲಿವರೆಗೂ ಅದು ಗಾಂಧಿ ಕುಟುಂಬದ ಹಿಡಿತದಲ್ಲಿತ್ತು. ಇಲ್ಲಿವರೆಗೂ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರ. ಹೀಗಾಗಿ ಕಾಂಗ್ರೆಸ್ ಪಕ್ಷದ, ಅದರಲ್ಲೂ ಗಾಂಧಿ ಕುಟುಂಬದ ಸದಸ್ಯರ ಜಯ ಇಲ್ಲಿ ಸುಲಭ ಹಾಗೂ ನಿಶ್ಚಿತ ಎಂಬುದು ಪರಿಪಾಠವಾಗಿದೆ. ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆ. ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷವು ಆಗಿನ ಗುಜರಾತ್ ಮುಖ್ಯಮಂತ್ರಿಯಾಗಿದ್ದ ಶ್ರೀ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಲೋಕಸಭಾ ಚುನಾವಣೆಗೆ ಧುಮುಕುತ್ತದೆ.
amethi ಹಾಗೂ ರಾಯ್ಬರೇಲಿ ಗಾಂಧಿ ಫ್ಯಾಮಿಲಿಯ ಜಯ ನಿಶ್ಚಿತ ಎಂದು ಪ್ರತೀತಿ ಇದ್ದಾಗಲೂ amethi ಹಾಗೂ ರಾಯ್ಬರೇಲಿ ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೆ ಸರಿಯಾಗಿ ಚಾಲೆಂಜ್ ಮಾಡೋ ನಿರ್ಧಾರ ತೆಗೆದುಕೊಳ್ಳುತ್ತದೆ. ಅಮೇಥಿಯಿಂದ ಸ್ಮೃತಿ ಇರಾನಿಯವರಿಗೂ ರಾಯ್ಬರೇಲಿ ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ಶ್ರೀಮತಿ ಉಮಾಭಾರತಿಯವರಿಗೂ ಟಿಕೆಟ್ ಕೊಡುತ್ತಾರೆ. ಉಮಾಭಾರತಿಯವರಿಗೆ ರಾಯ್ಬರೇಲಿಯಿಂದ ಗೆಲ್ಲೋದು ಅಸಾಧ್ಯ ಎಂದೆನಿಸಿ ಅವರು ಟಿಕೆಟನ್ನು ನಿರಾಕರಿಸಿ ಕರೆಸುತ್ತಾರೆ. ಆದರೆ ಸ್ಮೃತಿ ಇರಾನಿಯವರು ಚಾಲೆಂಜನ್ನು ಒಪ್ಪಿಕೊಂಡು ಇಪ್ಪತ್ತು ದಿನಗಳಿಗಿಂತ ಕಡಿಮೆ ಸಮಯಾವಕಾಶ ಅವರು ಅಮೇಥಿಗೆ ಬಂದು ನಾಮಪತ್ರ ಸಲ್ಲಿಸುತ್ತಾರೆ. ಇಲ್ಲಿ ಗಮನ ಗಮನಿಸಬೇಕಾದ ಒಂದು ಅಂಶ ಏನಂದರೆ, ಸ್ಮೃತಿ ಇರಾನಿಯವರು ಅಮೇಥಿಯವರಲ್ಲ, ಉತ್ತರ ಪ್ರದೇಶದವರು ಅಲ್ಲ. ಇಲ್ಲಿ ಪಕ್ಷ ಕಾರ್ಯಕರ್ತರ, ಇಲ್ಲಿ ಕ್ಷೇತ್ರದ ಪರಿಚಯವೂ ಅವರಿಗಿರೋದಿಲ್ಲ. ಆದರೆ ಪಕ್ಷದ ಮಾತಿಗೆ ಬೆಲೆ ಕೊಟ್ಟು ಚಾಲೆಂಜನ್ನು ಸ್ವೀಕರಿಸಿ ಅವರಿಗಿರೋ ಹದಿನೆಂಟು ಹತ್ತೊಂಬತ್ತು ದಿನಗಳಲ್ಲಿ ನಿರಂತರವಾಗಿ ಹಗಲು ರಾತ್ರಿ ದುಡಿದು ಪ್ರಬಲ ಕ್ಯಾಂಡಿಡೇಟ್ ಆದ ಶ್ರೀ Rahul Gandhi ಅವರಿಗೆ ಚಾಲೆಂಜ್. ಅಮೇಥಿಯ ಚುನಾವಣೆಯಲ್ಲಿ Rahul Gandhi ಅಥವಾ ಮೊದಲು ಸೋನಿಯಾ ಗಾಂಧಿಯವರು ಸ್ಪರ್ಧಿಸಿದಾಗ ಅವರ ಜಯದ ಅಂತರ ಮೂರು ಲಕ್ಷಕ್ಕೂ ಹೆಚ್ಚು ಮತಗಳಾಗುತ್ತಿದ್ದವು. ಆದರೆ ಸ್ಮೃತಿ ಇರಾನಿಯವರು ಕೇವಲ ಇಪ್ಪತ್ತು ದಿವಸಗಳಲ್ಲಿ ಆ ವಿಕ್ಟರಿ ಮಾರ್ಜಿನ್ ಅನ್ನು ಮೂರು ಲಕ್ಷದಿಂದ ಒಂದು ಲಕ್ಷಕ್ಕೆ ಇಳಿಸುತ್ತಾರೆ. ಸ್ಮೃತಿ ಇರಾನಿಯವರ ಈ ಸಾಧನೆ ಭಾರತೀಯ ಜನತಾ ಪಕ್ಷದಲ್ಲಿ ಒಂದು ಆಸೆ ಗರಿ ಮೂಡಿಸುತ್ತೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಸರ್ಕಾರ ಬಂದಾಗ ಸ್ಮೃತಿಯವರ ಸ್ಮೃತಿ ಇರಾನಿಯವರನ್ನು ರಾಜ್ಯಸಭೆಯಿಂದ ಆಯ್ಕೆ ಮಾಡಿ ಮಿನಿಸ್ಟರ್ ಕೂಡ ಮಾಡಲಾಗುತ್ತದೆ. ಚುನಾವಣೆಯಲ್ಲಿ ಸೋತರೂ ಕೂಡ ಸ್ಮೃತಿ ಇರಾನಿಯವರು ಅಮೇಥಿಯ ಸಂಬಂಧ ಕಳೆದುಕೊಂಡು ಅಲ್ಲಿನ ಲೋಕಸಭಾ ಸದಸ್ಯರಾದ Rahul Gandhi ಹೆಚ್ಚು ಸಾರಿ amethi ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಕುಂದುಕೊರತೆಗಳನ್ನು ಆಲಿಸಿ ಜನರ ಸಮಸ್ಯೆಗಳಿಗೆ ಪರಿಹಾರ ಕೊಡುವ ಪ್ರಯತ್ನ ಮಾಡಿ. ಈ ಪ್ರಕ್ರಿಯೆ ಐದು ವರ್ಷಗಳ ಕಾಲವೂ ನಡೆಯುತ್ತದೆ. ಹೀಗಾಗಿ ಕ್ರಮೇಣವಾಗಿ ಶ್ರೀಮತಿ ಸ್ಮೃತಿ ಇರಾನಿಯವರು amethi ಕ್ಷೇತ್ರದಲ್ಲಿ ಹೆಚ್ಚು ಹೆಚ್ಚು ಪರಿಚಿತರಾಗುತ್ತಾರೆ ಹಾಗೂ ಜನರ ಒಲವು ಅವರ ಕಡೆ ಒಲಿಯುತ್ತದೆ. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಮತ್ತೆ ಸ್ಮೃತಿ ಇರಾನಿ Rahul Gandhi ಎದುರ. ಆದರೆ ಈ ಸಾರಿ ಸ್ಮೃತಾ ಸ್ಮೃತಿ ಇರಾನಿಯವರ ಕಾನ್ಫಿಡೆನ್ಸ್ ತುಂಬ ಹೆಚ್ಚಿರುತ್ತದೆ. ಅದಕ್ಕೆ ಅವರು ಕ್ಷೇತ್ರಕ್ಕಾಗಿ ಮಾಡಿದ ಕೆಲಸವೇ. ಚುನಾವಣಾ ಸಮಯದಲ್ಲಿ ಈ ವಿಚಾರ ಪ್ರತಿಫಲಿತವಾಗುತ್ತದೆ. ಹೀಗಾಗಿ ಶ್ರೀ Rahul Gandhi ಅವರಿಗೆ ತಾವು ಎಲ್ಲೋ ಒಂದು ಕಡೆ ಸೋತರೂ ಸೋಲಬಹುದು ಬಹುದೇನೋ ಅಂತ ಭಾವನೆ ಶುರುವಾಗುತ್ತದೆ. ಹೀಗಾಗಿ ಅವರು ಯಾವುದೂ ಚಾನ್ಸ್ ತೆಗೊಳ್ಳೋ ತೆಗೆದುಕೊಳ್ಳೋದು ಬೇಡ ಎಂದು ಯಾವುದಾದರೂ ಸುರಕ್ಷಿತ ಕ್ಷೇತ್ರವನ್ನು ನೋಡುತ್ತಿರುತ್ತಾರೆ. ಆಗಲೇ ಬಂದದ್ದು ಕೇರಳದ Wayanad.
ಕರ್ನಾಟಕ ಹಾಗೂ ತೆಲಂಗಾಣದ ಕಾಂಗ್ರೆಸ್ ಕಾರ್ಯಕರ್ತರು ತಮ್ಮ ರಾಜ್ಯದಿಂದಲೇ ಸ್ಪರ್ಧಿಸಿ ನಾವು ಗೆಲ್ಲಿಸುತ್ತೇವೆ ಎಂದು ಹೇಳಿದಾಗಲೂ ಕೂಡ ರಾಹುಲ್ ಗಾಂಧಿಯವರು ಕೇರಳದ Wainad ಕ್ಷೇತ್ರವನ್ನು ಆಯ್ದುಕೊಳ್ಳ ಎರಡು ಸಾವಿರ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಇದು ಅವರು ಎರಡನೇ ಪ್ರಮುಖವಾದ ಕಾರಣ. Wainad ಕ್ಷೇತ್ರದಲ್ಲಿ ಶೇಕಡ ಅರವತ್ತರಷ್ಟು ಮುಸ್ಲಿಂ ಹಾಗೂ ಕ್ರಿಶ್ಚಿಯನ್ ಜನಸಂಖ್ಯೆ ಇದೆ. ಇದರ ಹೊರತುಪಡಿಸಿ ಹಿಂದುಳಿದವರ ಮತ್ತು ಟ್ರೈಬಲ್ಗಳ ಸಂಖ್ಯೆ ಕೂಡ ಸುಮಾರು ಇಪ್ಪತ್ತು ಪರ್ಸೆಂಟ್ನಷ್ಟಿದೆ. ಈ ಕ್ಷೇತ್ರ ದೇಶದ ಅತಿ ಹಿಂದುಳಿದ ಜಿಲ್ಲೆಗಳ ಅಷ್ಟೇ ಅಲ್ಲದೆ ಈ ಕ್ಷೇತ್ರವು ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ನ ಭದ್ರ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಾಹುಲ್ ಗಾಂಧಿಯವರಿಗೆ ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ ಕೂಡ ತನ್ನ ಸಂಪೂರ್ಣ ಬೆಂಬಲವನ್ನು, ಷರತ್ತಿಲ್ಲದ ಬೆಂಬಲವನ್ನು. I U M L ಈ ಕ್ಷೇತ್ರದಲ್ಲಿ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ರಾಹುಲ್ ಗಾಂಧಿಯವರು ನಾಮಪತ್ರ ಸಲ್ಲಿಸಲು ಹೋದಾಗ ಅಲ್ಲಿ ಬರೀ I U M L ಧ್ವಜಗಳೇ ಕಾಣ, ಕಾಂಗ್ರೆಸ್ ಧ್ವಜಗಳ ಸಂಖ್ಯೆ ಅಪಾರ ಕಡಿಮೆಯಾಗಿತ್ತು ಅಥವಾ ಇಲ್ಲವೇ ಇಲ್ಲ ಅನ್ನೋ. ಸ್ಮೃತಿ ಇರಾನಿಯವರು ಅಮೇಥಿಯಿಂದ ಗೆಲ್ಲುತ್ತಾರೆ, Rahul Gandhi ವಯನಾಡಿನಿಂದ ಗೆಲ್ಲುತ್ತಾರೆ. ಇದು ಎರಡು ಸಾವಿರ ಹತ್ತೊಂಬತ್ತರ. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಭಾರತೀಯ ಜನತಾ ಪಕ್ಷವು ಅಮೇಥಿಯಿಂದ ಶ್ರೀಮತಿ ಸ್ಮೃತಿ ಇರಾನಿಯವರನ್ನು ಮತ್ತೊಂದು ಸಾರಿ ಕಣಕ್ಕಿಳಿಸುತ್ತದೆ. ಅವರು ಪ್ರಚಾರವನ್ನು ಕೂಡ ಪ್ರಾರಂಭಿಸಿದರು. Rahul Gandhi ಅವರು ಯಥಾ ಪ್ರಕಾರ ವಯನಾಡಿನಿಂದ ಸ್ಪರ್ಧಿಸಿದರು. ಆದರೆ ಎರಡು ಸಾವಿರ ಇಪ್ಪತ್ನಾಲ್ಕರ ಚುನಾವಣಾ ಚಿತ್ರಣ ಬೇರೆ. ಭಾರತೀಯ ಜನತಾ ಪಕ್ಷದ ನೇತೃತ್ವದ ಎನ್ ಡಿ ಎ ವಿರುದ್ಧ ಕಾಂಗ್ರೆಸ್ ಸೇರಿ ಕಾಂಗ್ರೆಸ್ ಮತ್ತು ಹಲವಾರು ಪಕ್ಷಗಳು ಸೇರಿ I N D I ಘಟಬಂಧನವನ್ನು. ಈ I N D I ಘಟಬಂಧನದಲ್ಲಿ ಭಾರತೀಯ ಕಮ್ಯುನಿಸ್ಟ್ ಪಕ್ಷ ಭಾರತೀಯ ಕಮ್ಯುನಿಸ್ಟ್ ಪಕ್ಷವು ಅದರ ಹಿರಿಯ ನಾಯಕ ಶ್ರೀ ಡಿ ರಾಜಾ ಅವರ ಪತ್ನಿ ಶ್ರೀಮತಿ ಆನಿ ರಾಜಾ Wayanad ಕ್ಷೇತ್ರದಿಂದ ಕಣಲ್ಲ. ರಾಹುಲ್ ಗಾಂಧಿಯವರಿಗೆ ವಯನಾಡನ್ನು ತೊರೆದು ಉತ್ತರ ಭಾರತದಲ್ಲಿಯೋ ಕರ್ನಾಟಕದಲ್ಲಿಯೋ ತೆಲಂಗಾಣದಲ್ಲಿಯೋ ಅಥವಾ ಕಾಂಗ್ರೆಸ್ ಆಡಳಿತಿರುವ ಯಾವುದೋ ರಾಜ್ಯದಿಂದ ಸ್ಪರ್ಧಿಸಿ ಸ್ಪರ್ಧಿಸಿ ಬಿಜೆಪಿಯ ಜೊತೆ ಹೋರಾಡಲು ತಿಳಿಸುತ್ತದೆ. ಭಾರತೀಯ ಕಮ್ಯುನಿಸ್ಟ್ ಪಕ್ಷ ಮತ್ತು ಕಾಂಗ್ರೆಸ್ ಪಕ್ಷಗಳು I N D I ಘಟಬಂಧನದ ಪರಸ್ಪರ ವಿಪರ್ಯಾಸವೆಂದರೆ Wayanad ಲೋಕಸಭಾ ಕ್ಷೇತ್ರದಲ್ಲಿ ಈ ಎರಡು ಪಕ್ಷಗಳು ಪರಸ್ಪರ. ರಾಹುಲ್ ಗಾಂಧಿಯವರು ಭಾರತೀಯ ಕಮ್ಯುನಿಸ್ಟ್ ಅಭಿಪ್ರಾಯವನ್ನು ತಿರಸ್ಕರಿ ತಿರಸ್ಕರಿಸಿ ವಯನಾಡ್ನಿಂದಲೇ ತಮ್ಮ ನಾಮಪತ್ರ. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ನಿಷೇಧಿತ ಪಿ ಎಫ್ ಐ ಅಂಗಸಂಸ್ಥೆಯ ರಾಜಕೀಯ ಮುಖವಾಡವಾದ S D P I Rahul Gandhi ತನ್ನ ಸಂಪೂರ್ಣ ಬೆಂಬಲ ನೀಡುತ್ತದೆ. ಭಾರತೀಯ ಜನತಾ ಪಕ್ಷವು ಇದೇ ಅವಕಾಶವನ್ನು ಬಳಸಿಕೊಂಡು ಕಾಂಗ್ರೆಸ್ ಪಕ್ಷವು ದೇಶ ವಿರೋಧಿ ಸಂಘಟನೆಗಳ ಜೊತೆ ಮಿತ್ರತ್ವವನ್ನು ಮಾಡಿಕೊಂಡಿವೆ ಎಂದು ಪ್ರಚಾರ ಮಾಡುತ್ತವೆ. ಇದರಿಂದ ಕಾಂಗ್ರೆಸ್ ಪಕ್ಷ ಮತ್ತು ವಿಶೇಷವಾಗಿ ಶ್ರೀ ರಾಹುಲ್ ಗಾಂಧಿಯವರು ಮುಜುಗರಕ್ಕೆ ಒಳಪಡುತ್ತಾರೆ.
ಅಷ್ಟೇ ಅಲ್ಲದೆ ಇಂಡಿಯನ್ ಮುಸ್ ಯೂನಿಯನ್ ಮುಸ್ಲಿಂ ಲೀಗ್ ಕೂಡ Rahul Gandhi ಅವರಿಗೆ ಬೆಂಬಲ ಕೊಡುತ್ತದೆ. ಆದರೆ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಎಲ್ಲ ಕಡೆ ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ ಲೀಗ್ನ ಬಾವುಟಗಳೇ ತುಂಬಿದ್ದರಿಂದ ಈ ಸಾರಿ ಕಾಂಗ್ರೆಸ್ ಪಕ್ಷವು ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ ಕಾರ್ಯಕರ್ತರಿಗೆ ತಮ್ಮ ಪಕ್ಷದ ಬಾವುಟವನ್ನು ತರದೇ ಇರಲು, ಹೀಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ Wainad ಕ್ಷೇತ್ರದಿಂದ Rahul Gandhi ನಾಮಪತ್ರ ಸಲ್ಲಿಸುವಾಗ ಒಂದು ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗನ ಬಾವುಟ ಕಾಣುವುದಿಲ್ಲ. ಇದಕ್ಕೆ ಪ್ರತಿಯಾಗಿ ಮುಸ್ಲಿಂ ಲೀಗ್ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಕಂಡೀಷನ್ ಹಾಕುತ್ತದೆ. ಅದು ಏನೆಂದರೆ, ಕಾಂಗ್ರೆಸ್ ಪಕ್ಷವೂ ಕೂಡ ತನ್ನ ಪಕ್ಷದ ಧ್ವಜವನ್ನು ನಾಮಪತ್ರ ಸಲ್ಲಿಸುವ ವೇಳೆಯಲ್ಲಾಗಲಿ ಅಥವಾ ಚುನಾವಣೆಯ ಪ್ರಚಾರದ ಸಮಯದಲ್ಲಿ ಬಳಸಬಾರದೆಂದು ಆ ಕಂಡೀಷನ್. ಕಾಂಗ್ರೆಸ್ನ ಅನಿವಾರ್ಯವಾಗಿ ವೈನ ವಯನಾಡಿನಿಂದ ಗೆದ್ದು ಲೋಕಸಭಾ ಸದಸ್ಯರಾಗುವ ಒಂದೇ ಉದ್ದೇಶದಿಂದ ಕಾಂಗ್ರೆಸ್ ಪಕ್ಷವು ಮುಸ್ಲಿಂ ಲೀಗ್ನ ಈ ಕಂಡೀಷನ್ ಒಪ್ಪಿಕೊಳ್ಳುತ್ತದೆ. ಹೀಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ನಾಮಪತ್ರ ಸಲ್ಲಿಕೆ Rahul Gandhi ಮೆರವಣಿಗೆಯಲ್ಲಿ ಮುಸ್ಲಿಂ ಲೀಗ್ ಆಗಲಿ ಅಥವಾ ಕಾಂಗ್ರೆಸ್ನ ಧ್ವಜಗಳಾಗಲಿ ಕಾಣುವುದೇ ಇಲ್ಲ. ಎಲ್ಲೋ ಅಲ್ಲದೆ ಭಾರತೀಯ ಕಮ್ಯುನಿಸ್ಟ್ ಪಕ್ಷವು ಈ ಚುನಾವಣೆಯನ್ನು ತುಂಬಾ ಸೀರಿಯಸ್ ಇದೆ. ತನ್ನ ಅಭ್ಯರ್ಥಿಯಾದ ಶ್ರೀಮತಿ ಅನ್ನಿ ರಾಜಾರವರನ್ನು ತನ್ನ ಕಣದಿಂದ ಚುನಾವಣಾ ಕಣದಿಂದ ಹಿಂದಕ್ಕೆ ತೆಗೆಯ ಹೀಗಾಗಿ Rahul Gandhi ಅವರ ಲೆಕ್ಕಾಚಾರ ಮೇಲ್ಕೆಳಗಾಗುತ್ತದೆ. ಅನ್ನಿ ರಾಜಾರವರು Rahul Gandhi ಅವರಿಗೆ ತುಂಬಾ ಪ್ರತಿರೋಧ ಒಡ್ಡುವ ಸಾಧ್ಯತೆಗಳಿವೆ, ಚುನಾವಣೆಯಲ್ಲಿ ಪ್ರತಿರೋಧ ಒಡ್ಡುವ ಸಾಧ್ಯತೆಗಳಿವೆ. ಏಕೆಂದರೆ ಕಮ್ಯುನಿಸ್ಟ್ ಪಕ್ಷದ ಅನ್ನಿ ರಾಜಾ ಅವರು ಕೇರಳದವರು. ಕೇರಳದಲ್ಲಿ ತುಂಬಾ ಪರಿಚಿತ ಮುಖ. ಸುಮಾರು ಮೂವತ್ತು ನಲವತ್ತು ವರ್ಷದಿಂದ ಮಹಿಳೆಯರ ಸಬಲೀಕರಣ, ಹಿಂದುಳಿದವರ ಸಬಲೀಕರಣ ಇಂತಾದ ವಿಷಯದಲ್ಲಿ ಹೋರಾಟ. ಅಷ್ಟಲ್ಲದೆ ಹಿರಿಯ ಕಮ್ಯುನಿಸ್ಟ್ ನಾಯಕ ಡಿ ರಾಜಾ ಅವರ ಪತ್ನಿ ಕೂಡ. ಈ ಮಧ್ಯೆ ಇನ್ನೂ ಎರಡು ಮಹತ್ವದ ಬೆಳವಣಿಗೆಗಳು. ವಯನಾಡಿನ ಬಿಜೆಪಿ ಅಭ್ಯರ್ಥಿ, ಕೇರಳ ಬಿಜೆಪಿಯ ಅಧ್ಯಕ್ಷ ಕೆ ಸುರೇಂದ್ರನ್ ಅವರು ತಮ್ಮ ಪ್ರಚಾರದಲ್ಲಿ ನಾನು ಲೋಕ್ Rahul Gandhi ಮತ್ತು ಆನಿ ರಾಜಾರವರು Wainad ಕ್ಷೇತ್ರದ ಕ್ಯಾಂಡಿಡೇಟ್ಸ್ ಅಲ್ಲ, ನಾನು ಇಲ್ಲೇ ಇರೋದ್ರಿಂದ ನಿಮ್ಮ ಕುಂದುಕೊರತೆಗಳನ್ನು ಆಲಿಸುತ್ತೇನೆ. Rahul Gandhi ಕಳೆದ ಐದು ವರ್ಷಗಳಲ್ಲಿ ಕೇವಲ ಏಳು ಬಾರಿ ಮಾತ್ರ ವಯನಾಡಿಗೆ ಭೇಟಿ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಸಲ ನಾಮಪತ್ರ ಸಲ್ಲಿಸಲು, ಇನ್ನೊಂದು ಸಲ ತಮ್ಮ ವಿಜಯೋತ್ಸವವನ್ನು ಆಚರಿಸಲು. ಇವೆರಡನ್ನು ಬಿಟ್ಟರೆ ಅವರು ಕೇವಲ ಐದು ಬಾರಿ ವಯನಾಡಿಗೆ ಬಂದಿದ್ದಾರೆ ಎಂದು ಪ್ರಚಾರ. ಚುನಾವಣೆಗೆ ಕೆಲವೇ ದಿನಗಳು ಇರುವಾಗ ಇನ್ನೊಂದು ವಿಚಿತ್ರ ಬೆಳವಣಿಗೆ. ಕಾಂಗ್ರೆಸ್ನ Wainad ಜಿಲ್ಲೆಯ ಕೆ ಪಿ ಸುಧಾ ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರುತ್ತಾರೆ. ಅಷ್ಟಲ್ಲದೆ ಬಿಜೆಪಿ ಅಧ್ಯ ಬಿಜೆಪಿಯ ಅಭ್ಯರ್ಥಿಯ ಪರವಾಗಿ ಪ್ರಚಾರ ಕೂಡ.
ಅದಕ್ಕೆ ಅವರು ಕೊಟ್ಟ ಕಾರಣ, ಎಲೆಕ್ಷನ್ ಸಮಯದಲ್ಲಿಯೇ ಜಿಲ್ಲಾ ಅಧ್ಯಕ್ಷನಾದ ನನಗೆ ಕಾಂಗ್ರೆಸ್ನ ನಾಯಕರಾದ ಶ್ರೀ ರಾಹುಲ್ ಗಾಂಧಿಯವರನ್ನು ಭೇಟಿಯಾಗಲು ಅಥವಾ ಅವರ ಜೊತೆ ಮಾತುಕತೆ ಮಾಡಲು ಈಗಲೇ ಈ ಥರ ಪರಿಸ್ಥಿತಿ ಇರುವಾಗ ನಾಳೆ ಅವರು ಆಯ್ಕೆಯಾಗಿ ಬಂದಾಗ ಇಲ್ಲಿನ ಜನರೆಲ್ಲ ನನ್ನನ್ನೇ ಕೇಳಿದು ಏನಾದರೂ ಕುಂದುಕೊರತೆ ಬಗ್ಗೆ ವಿಚಾರಣೆ ಮಾಡಿದಾಗ ಕ್ಷೇತ್ರದಲ್ಲಿ ಕೆಲಸ ಮಾಡೋದು ಹೇಗೆ ಸಾಧ್ಯ? ಆ ಕಾರಣದಿಂದ ನಾನು ಕಾಂಗ್ರೆಸ್ ಪಕ್ಷ ತೊರೆದು ಬಿಜೆಪಿ ಸೇರಿದೆ ಎಂದು ಹೇಳುತ್ತಾರೆ. ಕಾಂಗ್ರೆಸ್ ಜಿಲ್ಲಾ ಅಕ್ಷರ ಜಿಲ್ಲಾ ಅಧ್ಯಕ್ಷರ ರಾಜೀನಾಮೆಯಿಂದ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ತುಂಬ ನಿರುತ್ಸಾಹ ಮೂಡುತ್ತದೆ. ಅವರಿಗೆ ಕಾಂಗ್ರೆಸ್ ಪಕ್ಷದ ಜೊತೆ ಉಳಿಯಬೇಕು ಇಲ್ಲ ಅವರ ಅಧ್ಯಕ್ಷರ ಹಿಂದೆ ಹೋಗಿ ಬಿಜೆಪಿ ಸೇರಿಸಿಕೊಳ್ಳಬೇಕು ಅನ್ನೋದೇ ಕನ್ಫ್ಯೂಷನ್. ಈ ಕಡೆ ಭಾರತೀಯ ಕಮ್ಯುನಿಸ್ಟ್ ಪಕ್ಷವು ತನ್ನ ಅಭ್ಯರ್ಥಿ ಶ್ರೀಮತಿ ಆನಿ ರಾಜ ಅವರ ಪರವಾಗಿ ತುಂಬ ಭರ್ಜರಿಯಾಗಿ ಪ್ರಚಾರ. ಈ ಮಧ್ಯೆ ರಾಹುಲ್ ಗಾಂಧಿಯವರು ತಮ್ಮ ಬಾ ಹೀಗಿರುವ ಕೇರಳದ ಮುಖ್ಯಮಂತ್ರಿ ಶ್ರೀ ಪಿಣರಾಯಿ ವಿಜಯನ್ ಅವರು ಬಹಳ ಭ್ರಷ್ಟಾಚಾರಿ ಮುಖ್ಯಮಂತ್ರಿ, ಇದುವರೆಗೂ ಅವರನ್ನು ಏಕೆ ಬಂಧಿಸಿಲ್ಲ ಎಂದು ಪ್ರಶ್ನಿಸುತ್ತಾರೆ. ಇದರಿಂದ ಕೇರಳದ ಮುಖ್ಯಮಂತ್ರಿ ರಾಯ್ ರಾಹುಲ್ ಗಾಂಧಿಯವರ ಮೇಲೆ ನನಗೆ ಜೈ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ನಿಮ್ಮ ಅಜ್ಜಿಯವರಾದ ಅಂದಿನ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿಯವರು ನನ್ನನ್ನು ಒಂದು ಜೈಲಿನಲ್ಲಿಟ್ಟಿದ್ದರು ಎಂದು ಕಾಂಗ್ರೆಸ್ ಪಕ್ಷದ ಹೇಳಿ ಅದರ ಜೊತೆ ಅಲ್ಲದೆ ತಮ್ಮ ಕಾರ್ಯಕರ್ತರಿಗೆ ಹೆಚ್ಚಾಗಿ ಕೆಲಸ ಮಾಡಿ ಯಾವುದೇ ಕಾರಣಕ್ಕೂ ರಾಹುಲ್ ಗಾಂಧಿಯವರು ಗೆಲ್ಲಬಾರದು, ತಮ್ಮ ಅಭ್ಯರ್ಥಿಯವರಾದ ಶ್ರೀಮತಿ ಆನಿ ರಾಜ ಅವರೇ ಗೆಲ್ಲಬೇಕು, ಈ ಥರ ಕೆಲಸ ಮಾಡಿ ಎಂದು ಸೂಚಿಸುತ್ತಾರೆ. ಇದರಿಂದ ರಾಹುಲ್ ಗಾಂಧಿಯವರ ಪರಿಸ್ಥಿತಿ ಇನ್ನೂ ಇಷ್ಟರಲ್ಲೇ ಕೇರಳ ರಾಜ್ಯ ಮಟ್ಟದಲ್ಲಿ ಮತ್ತೊಂದು ಮಹತ್ತರ ಬೆಳವಣಿಗೆಯಾಗುತ್ತದೆ. ಕಾಂಗ್ರೆಸ್ನ ಹಿರಿಯ ನಾಯಕ, ಭಾರತದ ಮಾಜಿ ರಕ್ಷಣಾ ಮಂತ್ರಿ ಶ್ರೀ ಎ ಕೆ ಆಂಟೋನಿ ಅವರ ಪುತ್ರ ಅನಿಲ್ ಭಾರತೀಯ ಪಕ್ಷವನ್ನು ಸುಮಾರು ಒಂದು ವರ್ಷದ ಹಿಂದೆ ಅವರನ್ನು ಭಾರತೀಯ ಜನತಾ ಪಕ್ಷವು ಕೇರಳ ಬಿಜೆಪಿಯ ರಾಜ್ಯಾಧ್ಯಕ್ಷರನ್ನಾಗಿ ಮಾಡುತ್ತಾರೆ. ಇವರು ಕೂಡ ಕ್ಷೇತ್ರವೊಂದರಿಂದ ಲೋಕಸಭಾ ಸ್ಥಾನಕ್ಕೆ ಇವರು ಇತ್ತೀಚೆಗೆ ಕೇರಳದ ಸುಮಾರು ಇನ್ನೂರು ಇನ್ನೂರ ಐವತ್ತು ಕ್ರಿಶ್ಚಿಯನ್ ಧರ್ಮಗುರುಗಳನ್ನು ಭೇಟಿಯಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಸಪೋರ್ಟ್ ಮಾಡಲು ವಿನಂತಿ ಮಾಡಿಕೊಳ್ಳುತ್ತಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ಕ್ರಿಶ್ಚಿಯನ್ ಧರ್ಮಗುರುಗಳು ಓಪನ್ ಆಗಿ ಕ್ರಿಶ್ಚಿಯನ್ ಧರ್ಮಗುರುಗಳಾದ ನಾವು ಕೇರಳದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಲೋಕಸಭೆ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೂ ಮತ್ತು ಅನಿಲ್ ಆಂಟೋನಿ ಅವರಿಗೂ ಸಮರ್ಥನೆ ಅನೌನ್ಸ್ ಮಾಡುತ್ತಾರೆ. ಈ ಕ್ರಿಶ್ಚಿಯನ್ ಧರ್ಮಗುರುಗಳ ಅನೌನ್ಸ್ಮೆಂಟ್ ಕೇವಲ ಅನಿಲ್ ಆಂಟೋನಿ ಅವರಿಗಷ್ಟೇ ಅಲ್ಲದೆ ಭಾರತೀಯ ಇತರ ಕೇರಳದ ಭಾರತೀಯ ಜನತಾ ಪಕ್ಷದ ಇತರ ಅಭ್ಯರ್ಥಿಗಳಿಗೂ ಆನೆ ಬಲ ಕೊಡುತ್ತದೆ. Wainad ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಅಷ್ಟೇನು ಸ್ಟ್ರಾಂಗ್ ಆಗಿಲ್ಲ. ನಿಜವಾದ ಪೈಪೋಟಿ ಇರೋದು ಶ್ರೀ Rahul Gandhi ಮತ್ತು ಕಮ್ಯುನಿಸ್ಟ್ ಪಕ್ಷದ ಶ್ರೀಮತಿ ಅನ್ನಿ ಡಿ ರಾಜಾ ಅವರ ಜೊತೆ ಮಾತ್ರ. ಅಭ್ಯರ್ಥಿ ತಾವು ಕಟ್ ಮಾಡುವುದರಲ್ಲಿ ತುಂಬ ಯೋಗದಾನ ಒದಗಿಸಬಲ್ಲರು. ಕಾಂಗ್ರೆಸ್ಗೆ ಬರಬಹುದಾದ ಕ್ರಿಶ್ಚಿಯನ್ ಮತ್ತು ಹಿಂದುಳಿದವರ ಮತ್ತು ಟ್ರೈಬಲ್ಸ್ಗಳ ಓಟ್ನಲ್ಲಿ ಕೆಲವೊಂದು ಓಟುಗಳನ್ನು, ಕೆಲವು ಸಾವಿರ ಓಟುಗಳನ್ನು ಭಾರತೀಯ ಜನತಾ ಪಕ್ಷ ಸೆಳೆದುಕೊಂಡರೂ ಶ್ರೀ Rahul Gandhi ಅವರ ಪರಿಸ್ಥಿತಿ ತುಂಬ ಗಂಭೀರವಾಗುತ್ತದೆ. ಯಾಕೆಂದರೆ ಕಮ್ಯುನಿಸ್ಟ್ ಪಕ್ಷದ ವೋಟ್ ಬ್ಯಾಂಕ್ ಅಲ್ಲಾಡೋದಿಲ್ಲ, ಅದೇನಿದ್ದರೂ ಶ್ರೀಮತಿ ಅನ್ನಿ ರಾಜ ಅವರಿಗೆ ಹೋಗೋದು. ಕಾಂಗ್ರೆಸ್ನ ಕೆಲವೊಂದು ಓಟುಗಳನ್ನು ಮತ್ತು ಫೆನ್ಸ್ ಸಿಟರ್ಸ್ ಓಟುಗಳನ್ನು ಬಿ ಜೆ ಪಿ ಪಡೆಯಲು ಶಕ್ತರಾದರೆ Rahul Gandhi ರಾಜಕೀಯ ಪರಿಸ್ಥಿತಿ ತುಂಬ ಗಂಭೀರ. ಹೀಗಾಗಿ ಫಾರ್ ಅ ಸೇಫರ್ ಸೈಡ್ ಅವರು ಇನ್ನೊಂದು ಕ್ಷೇತ್ರದಿಂದ ಸ್ಪರ್ಧಿಸುವುದು. ಭಾರತದ ಐದುನೂರ ನಲವತ್ತ್ಮೂರು ಕ್ಷೇತ್ರಗಳಲ್ಲಿ Rahul Gandhi ಮತ್ತು ಕಾಂಗ್ರೆಸ್ನವರಿಗೆ ಕಾನ್ಫಿಡೆನ್ಸ್ ಇರೋದು ತಮ್ಮ ಹಳೆಯ ಕ್ಷೇತ್ರವಾದ amethi ಮಾತ್ರ. ಕರ್ನಾಟಕದಲ್ಲಿ ಮತ್ತು ತೆಲಂಗಾಣದಲ್ಲಿ ನಾಮಪತ್ರಿಕೆಯ ಕೊನೆಯ ದಿನ ನಾಮಪತ್ರ ಸಲ್ಲಿಸುವ ಕೊನೆಯ ದಿನಾಂಕ ಮುಗಿದಿರೋದ್ರಿಂದ Rahul Gandhi ಉಳಿದಿರುವುದು ಉತ್ತರ ಪ್ರದೇಶದ amethi ಕ್ಷೇತ್ರ ಮಾತ್ರ. ಹೀಗಾಗಿ ಅವರು ಈ ಸಾರಿ ಅಮೇಥಿಯಿಂದಲೂ ಸ್ಪರ್ಧಿಸುವುದು ಆಲ್ಮೋಸ್ಟ್ ಡಿಸೈಡೆಡ್. ಆದರೆ ಕಾಂಗ್ರೆಸ್ ಪಕ್ಷ ಈಗಲೇ ಆ ವಿಷಯವನ್ನು ಏಕೆ ಬಹಿರಂಗಪಡಿಸುತ್ತಿಲ್ಲ? ಏಕೆಂದರೆ ಅದರಿಂದ ವೈನ ವಯನಾಡಿನ ಜನತೆಯಲ್ಲಿ ಕನ್ಫ್ಯೂಷನ್ ಉಂಟಾಕಿ ಹೇಗಿದ್ದರೂ ಇವರು ಅಮೇಥಿಯಿಂದ ಸ್ಪರ್ಧಿಸ ಸ್ಪರ್ಧಿಸುತ್ತಾರೆ, ಯಾವ ವಯನಾಡಿನಲ್ಲಿ ಇರೋದಿಲ್ಲ ಅಂದ್ಕೊಂಡು ಅವರೆಲ್ಲ ಮತಗಳು ಭಾರತೀಯ ಜನತಾ ಪಕ್ಷಕ್ಕೆ ಇಲ್ಲದಿದ್ದರೆ ಭಾರತೀಯ ಕಮ್ಯುನಿಸ್ಟ್ ಪಕ್ಷಕ್ಕೆ ಹೋಗೋದಂತೂ ಗ್ಯಾರಂಟಿ. ಇಪ್ಪತ್ತಾರರಂದು Wainad ಮತದಾನ ಮುಗಿದ ನಂತರ ಅನೌನ್ಸ್ ಮಾಡಿದರೆ ಅವರ ವೈನಾ ವಯನಾಡಿನಲ್ಲಿ ಬರುವ ಓಟುಗಳ ಮೇಲೆ ಏನೂ ಪರಿಣಾಮ ಬೀರೋದಿಲ್ಲ. ಇದೇ ಕಾಂಗ್ರೆಸ್ ಸ್ಟ್ರಾಟಜಿ ಅಂತ ನನಗೆ ಅನಿಸ್ತಾ ಇದೆ. ಅಮೇಥಿಯಲ್ಲಿಯೂ ಕೂಡ Rahul Gandhi ರಾಜಕೀಯ ಭವಿಷ್ಯ ಅಷ್ಟೇನು ಚೆನ್ನಾಗಿಲ್ಲ. ಏಕೆಂದರೆ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಶ್ರೀಮತಿ ಸ್ಮೃತಿ ವಿರುದ್ಧ ಅವರ ಸ್ಮೃತಿ ಇರಾ ಇರಾನಿಯವರ ವಿರುದ್ಧ ಸೋತ ಮೇಲೆ Rahul Gandhi ಅಮೇಥಿಯ ಕಡೆ ತಲೆಯೇ ಹಾಕಿಲ್ಲ.
ಅಷ್ಟೇ ಅಲ್ಲ, ತಮ್ಮ Wainad ವಿಸಿಟ್ ಸಂದರ್ಭದಲ್ಲಿ amethi ಯ ಬಗ್ಗೆ ಮತ್ತು ಉತ್ತರ ಭಾರತದ ಬಗ್ಗೆ ತುಂಬ ಹಗುರವಾಗಿ ಮಾತಾಡಿ ವಯನಾಡಿನ ಜನತೆಯನ್ನು ಇಂಪ್ರೆಸ್ ಮಾಡುವ ಪ್ರಯತ್ನ. ಈ ವಿಷಯವು amethi ಯಲ್ಲಿ ಇಂದೂ ಕೂಡ ಪ್ರತಿಧ್ವನಿಗೊಳ್ಳುತ್ತಿದೆ. ಅಷ್ಟೇ ಅಲ್ಲದೆ ಸ್ಮೃತಿ ಇರಾನಿಯವರು ಈ ವಿಷಯವನ್ನು ಮೇಲಿಂದ ಮೇಲೆ ಪ್ರಚಾರಪಡಿಸಿ Rahul Gandhi ಯವರ amethi ವಿರೋಧದ ವಿಷಯವನ್ನು ಜನರಿಗೆ ನೆನಪಿಸಿಕೊಡುತ್ತಿದ್ದಾರೆ. ಈಗ ಈಗ ಕಮೆಂಟ್ ಬಾಕ್ಸ್ನಲ್ಲಿ ನೀವೇ ತಿಳಿಸಿ, Rahul Gandhi ಯಾವ ಕ್ಷೇತ್ರದಿಂದ ಗೆಲ್ಲುತ್ತಿದ್ದಾರೆ? Wayanad ಅಂತ ನಿಮ್ಗೆ ಅನಿಸಿದರೆ ಕಮೆಂಟ್ನಲ್ಲಿ Wayanad ಅಂತ ಬರ್ರಿ, amethi ಅಂತ ಅನಿಸಿದರೆ ನೀವು amethi ಅಂತ ಬರ್ರಿ, ಅಥವಾ ಎರಡು ಹೊರತುಪಡಿಸಿ ಬೇರೆ ಏನಾದರೂ ಅನಿಸಿದರೆ ಅದನ್ನು.